Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಗ್ಲ್ಯಾಮ್ ಮೇಕಪ್ ಲುಕ್ ತೋರಿಸ್ತಾ ಇದ್ದೇನೆ. First of all moisturiser apply ಮಾಡಬೇಕು. ನಮ್ಮ ಸ್ಕಿನ್ ಎಷ್ಟು ಹೈಡ್ರೇಟ್ ಆಗಿರ್ತದಲ್ಲ, ಮೇಕಪ್ ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ. ಹಾಗೆ ನಾನು ಎಂಡಲ್ಲಿ ನ್ಯಾಚುರಲ್ ಲೈಟಿಂಗಲ್ಲಿ ಹೇಗೆ ಮೇಕಪ್ ಕಾಣಿಸ್ತದೆ ಅನ್ನೋದನ್ನು ತೋರಿಸ್ತೇನೆ, ಯಾವ ಥರ ನಿಮ್ಮ ಟೆಕ್ಸ್ಚರ್ಸ್, ಬಂಪ್ಸ್ ಎಲ್ಲ ಎಕ್ಸಾಗ್ಜರೇಟ್ ಆಗ್ತದೆ ಅಂತ. ನೆಕ್ಸ್ಟ್ ಇಲ್ಲಿ ನಾನು ಮಾರ್ಸಿಂದ ಗ್ರಿಪ್ಪಿಂಗ್ ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ನಿಮ್ಮ ಮೇಕಪ್ನ ಲಾಂಗ್ ಲಾಸ್ಟಿಂಗ್ ಮಾಡ್ತದೆ, ಅಂದರೆ ತುಂಬ ಹೊತ್ತು ನಿಮ್ಮ ಮೇಕಪ್ ಸ್ಟಿಕ್ ಆನ್ ಆಗಿರ್ತದೆ ನಿಮ್ಮ ಫೇಸಲ್ಲಿ, ಪೀಲ್ ಆಫ್ ಆಗೋದಿಲ್ಲ. ಮತ್ತು ಪ್ರೈಮರ್ ಅಪ್ಲೈ ಮಾಡಿ ಒಂದು ಟೂ ತ್ರೀ ಮಿನಿಟ್ಸ್ ಗ್ಯಾಪ್ ಕೊಡಿ. ನೋಡಿ, ಇದು ಹೀಗೆ ಗ್ರಿಪ್ ಅಂದರೆ ಒಂಥರ ಸ್ಟಿಕ್ಕಿನೆಸ್ ಇರ್ತದೆ. ಇದ್ರ ಮೇಲೆ ಮೇಕಪ್ ಅಪ್ಲೈ ಮಾಡುವ. ಫಸ್ಟ್ ಇಲ್ಲಿ ಕಲರ್ ಕರೆಕ್ಟ್ ಮಾಡಬೇಕು. ಫುಲ್ ಗ್ಲ್ಯಾಮ್ಗೆ ಯಾವತ್ತೂ ನಿಮ್ಮ ಮುಖದಲ್ಲಿರೋ ಡಾರ್ಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಏನೂ ಕಾಣಿಸ್ಬಾರ್ದು. ಹಾಗಾಗಿ ಕಲರ್ ಕರೆಕ್ಟರ್ ಯೂಸ್ ಮಾಡ್ತಾ ಇದ್ದೇನೆ. ಇದು ಇನ್ಸೈಟಿಂದ. ಇದನ್ನು ಫಸ್ಟ್ ಕೈಯಲ್ಲಿ ಸ್ವಲ್ಪ ತೆಕೊಂಡಿದ್ದೇನೆ, ಅದನ್ನು ಬ್ಲೆಂಡ್ ಮಾಡಿ ಒಂದು ಬ್ರಷ್ ಹೆಲ್ಪಿಂದ ಅಪ್ಲೈ ಮಾಡ್ತಾ ಇದ್ದೇನೆ. ಅಪ್ಲೈ ಮಾಡಬೇಕು, ಬ್ಲೆಂಡ್ ಮಾಡಬೇಕು. ಈಗ ನೋಡಿ, ನ್ಯೂಟ್ರಲ್ ಆಗ್ತದೆ ನಿಮ್ಮ ಡಾರ್ಕ್ ಸರ್ಕಲ್ ಏನಾದರೂ ಇದ್ದರೆ. ಹಾಗೆ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಮಾರ್ಕ್ಸ್ ಇದ್ದರೆ ನೀವು ಹೈಡ್ ಮಾಡ್ಬೋದು ಸೇಮ್ ಕನ್ಸಿಲರಿಂದ, ಕಲರ್ ಕರೆಕ್ಟರಿಂದ. ಮತ್ತು ನನ್ನ ಫೋರ್ ಹೆಡಲ್ಲಿ ಸ್ವಲ್ಪ ಟ್ಯಾನಿಂಗ್ ಟೈಪ್ ಉಂಟು, ಅದನ್ನು ನಾನು ಹೈಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಮೇಬ್ಲಿನ್ ಫಿಟ್ಮಿಯಿಂದ ಈ ಫೌಂಡೇಶನ್ ಚೂಸ್ ಮಾಡ್ತಾ ಮಾಡಿದ್ದೇನೆ. ಇದರಲ್ಲಿ ನನ್ನ ಶೇಡ್ ಟೂ ಟ್ವೆಂಟಿ. ಇದನ್ನು ನಾನು ಕೈಯಲ್ಲಿ ಒಂದು ಒನ್ನಿಂದ ಟೂ ಡ್ರಾಪ್ಸ್ ತಗೊಂಡಿದ್ದೇನೆ ಮತ್ತು ಬೆರಳಿಂದ ಅಪ್ಲೈ ಮಾಡ್ತೇನೆ. ಹಾಗೆ ಅಲ್ಲೇ ಇದನ್ನು ಸ್ಪ್ರೆಡ್ ಮಾಡಿ ಒಂದು ಬ್ರಷ್ ಹೆಲ್ಪಿಂದ ಬ್ಲೆಂಡ್ ಮಾಡ್ತೇನೆ. ಈಗ ಬ್ರಷೇ ಯೂಸ್ ಮಾಡಬೇಕು ಅಂತ ಇಲ್ಲ, ಬ್ಯೂಟಿ ಬ್ಲೆಂಡರ್ ಯೂಸ್ ಮಾಡ್ಬೋದು. ಬಟ್ ಏನಂದರೆ ಬ್ರಷ್ ಸ್ವಲ್ಪ ಜಾಸ್ತಿ ಕವ್ರೇಜ್ ಕೊಡ್ತದೆ ಅಷ್ಟೇ. ಮತ್ತು ನೀವು ಇದು ಈ ಕವ್ರೇಜ್ನ ಬಿಲ್ಡ್ ಮಾಡ್ಬೋದು. ಇದು ಮೀಡಿಯಮ್ ಕವ್ರೇಜ್ ಫೌಂಡೇಶನ್. ನೆಕ್ಸ್ಟ್ ಇನ್ನೊಂದು ಲೇಯರಿಂದ ನೀವು ಸ್ವಲ್ಪ ಅಂದರೆ ಕವರೇಜನ್ನು ಬಿಲ್ಡಪ್ ಮಾಡ್ಬೋದು, ಆಯಿತಾ? ನೋಡಿ, ನನ್ನ ಸ್ಪಾಟ್ಸ್ ಎಲ್ಲ ಏನಿತ್ತು ಹೈಡ್ ಆಗಿದೆ. ನಾನು ಕಣ್ಣಿಗೇನು ಅಪ್ಲೈ ಮಾಡಲಿಲ್ಲ ನನ್ನ ಅಂಡರ್ ಐಗೆ. ಈಗ ಇನ್ನು ಲೋರಿಯಲ್ ಇನ್ಫ್ಯಾಲಿಬಲ್ ಫುಲ್ ವೇರ್ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದರಲ್ಲಿ ನನ್ನ shade highlighting shade one sorry three one four. ಇದನ್ನು ನೋಡಿ, ಜಸ್ಟ್ ಸ್ವಲ್ಪ ಬಿಟ್ಟಲ್ಲಿ ನಾನು ಅಪ್ಲೈ ಮಾಡ್ತೇನೆ, ಯಾಕಂದರೆ ಇದು ಫುಲ್ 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 ಕವ್ರೇಜ್. ಹಾಗಾಗಿ ಸ್ವಲ್ಪ ಸಾಕು. ತುಂಬ ಏನು ತುಂಬ ಅಪ್ಲೈ ಮಾಡಿದರೆ ತುಂಬ ಓವರ್ ಅಂತ ಅನ್ನಿಸ್ತದೆ. ಇದನ್ನು ನೋಡಿ, ಒಂದು ಆ್ಯಂಗಲ್ಡ್ ಕನ್ಸಿಲರ್ ಬ್ರಷ್ ಹೆಲ್ಪಿಂದ ಬ್ಲೆಂಡ್ ಮಾಡ್ತಾ ಇದ್ದೇನೆ ಅದೇ ಜಾಗದಲ್ಲಿ. ಇದನ್ನು ತುಂಬ ಸ್ಪ್ರೆಡ್ ಮಾಡಲಿಕ್ಕಿಲ್ಲ. ಅಂಡರ್ I ಹಾಗೆ ಐ ಲಿಡ್ಗೂ ನಾನು ಇದನ್ನು ಸೇಮ್ ಅಪ್ಲೈ ಮಾಡಿದ್ದೇನೆ. ಈಗ ಒಂದು ಲೂಸ್ ಪೌಡರ್ ತಗೊಂಡಿದ್ದೇನೆ ಪಾಂಡ್ಸಿಂದ, ಇದು ಪಿಂಕ್ ಪೌಡರ್, ಆಯಿತಾ? ಇದನ್ನು ಟ್ರಯಾಂಗಲ್ ಪಫಲ್ಲಿ ತಗೊಂಡು ಸ್ವಲ್ಪ ಇದನ್ನು ಫೈನ್ ಮಾಡಿ ಇನ್ನೂ ಕೈ ಮೇಲೆ ಸ್ವಲ್ಪ ರಬ್ ಮಾಡಿ, ಯಾವುದಾದ್ರು ಕ್ರೀಸ್ ಇದ್ದರೆ, ಅಂದರೆ ಏನಾದರೂ ಲೈನಲ್ಲಿ ಸೆಟ್ಲ್ ಆಗಿದ್ದರೆ ಕನ್ಸೀಲರ್, ಅದನ್ನು ಫಸ್ಟ್ ಬ್ಲೆಂಡ್ ಮಾಡಿ ಮತ್ತೆ ಪೌಡರಿಂದ ಸೆಟ್ ಮಾಡಬೇಕು. ಹಾಗೆ ಸ್ಮೈಲ್ ಲೈನ್ಸ್, ಬಾಯಿ ಸುತ್ತಮುತ್ತ ಲೈನ್ ಬರ್ತದೆ ನೋಡಿ, ಅದ್ರ ಮೇಲೂ ಪೌಡರಿಂದ ಸೆಟ್ ಮಾಡ್ತಾ ಇದ್ದೇನೆ. ಮತ್ತು ಫೋರ್ ಹೆಡ್ಡಲ್ಲಿ ಲೈನ್ಸ್ ಇರ್ತದಲ್ಲ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುವ ಅಷ್ಟೇ. ಕಂಪ್ಲೀಟಾಗಿ ಅದು ಮಾಯ ಅಂತೂ ಆಗೋದಿಲ್ಲ.
ಈಗ ನೋಡಿ, ಲಿಡ್ಡನ್ನು ನಾನು ಸೇಮ್ ಬ್ರಷಿಂದ, ಅಂದರೆ ಕ್ರೀಸಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಿ ಮತ್ತು ಪೌಡರಿಂದ ಸೆಟ್ ಮಾಡಿದ್ದೇನೆ. ಈಗ ಒಂದು ಕ್ರೀಮ್ ಬ್ಲಷ್ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೇನೆ. ಇದು ಸ್ವಿಸ್ ಬ್ಯೂಟಿಯಿಂದ ಸ್ಟ್ರಾಬೆರಿ ಶೇಡಲ್ಲಿ ಏನೋ ಉಂಟು ಈ ಬ್ಲಷ್. ಇದನ್ನು ಒಂದು ಬ್ರಷ್ ಹೆಲ್ಪಿಂದ ಪಿಕ್ ಮಾಡಿ ಕೈ ಹಿಂದೆ ಬ್ಲೆಂಡ್ ಮಾಡಿಕೊಂಡು ಅಪ್ಲೈ ಮಾಡ್ತಾ ಇದ್ದೇನೆ. ಇದರಿಂದ ನಮಗೆ ಬೇಕಾದಷ್ಟೇ ಸಿಗ್ತದೆ ಪಿಗ್ಮೆಂಟೇಷನ್. ತುಂಬ ಹಾಕಿದ ಮೇಲೆ ಜಾಸ್ತಿ ಆಯಿತು, ಆಮೇಲೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಲ್ಲ. ಕೈ ಹಿಂದೆ ನಾವು ಬ್ಲೆಂಡ್ ಮಾಡಿ ಅಪ್ಲೈ ಮಾಡಿದರೆ ಅದು ನೀಟಾಗಿ ಸೀಮ್ಲೆಸ್ ಆಗಿ ಬ್ಲೆಂಡ್ ಆಗ್ತದೆ. ಮತ್ತು ಒಂದು ದೊಡ್ಡ ಪೌಡರ್ ಬ್ರಷ್ ಹೆಲ್ಪಿಂದ ಫುಲ್ ಫೇಸನ್ನು ಒಂದು ಸತಿ ಸೆಟ್ ಮಾಡ್ತಾ ಇದ್ದೇನೆ, ಯಾಕಂದರೆ ಕ್ರೀಮ್ ಪ್ರಾಡಕ್ಟ್ ನಾವು ಅಪ್ಲೈ ಮಾಡಿದ್ವಲ್ಲ ಬ್ಲಷ್. ಈಗ ಈ ಪೌಡರನ್ನು ನಾವು ಒಂದು ಸೆಟ್ಟಿಂಗ್ ಸ್ಪ್ರೇಯಿಂದ ಸೆಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲೇ ಇಟ್ಕೊಂಡು ಹೀಗೆ ಸ್ಪ್ರೇ ಮಾಡಬೇಕು. ತುಂಬ ಅಂದರೆ ಅದು ಡ್ರೆಂಚ್ ಆಗಬೇಕು ನಿಮ್ಮ ಫೇಸ್, ಹೀಗೆ ನಿಮ್ಗೆ ಏನೋ ಮುಖಕ್ಕೆ ನೀರು ಹಾಕಿದಾಗೆ. ಆಮೇಲೆ ಇದನ್ನು ಏರ್ ಡ್ರೈ ಆಗಲಿಕ್ಕೆ ಬಿಡಬೇಕು. ಒಂದು ಫ್ಯಾನ್ ಹೆಲ್ಪಿಂದ ನೀವು ಏರ್ ಡ್ರೈ ಮಾಡ್ಕೋಬೋದು. ಈಗ ಇಲ್ಲಿ ನೆಕ್ಸ್ಟ್ I makeup start ಮಾಡು. ಫಸ್ಟ್ ಐಬ್ರೋಸ್ ಐಬ್ರೋ ಫಿಲ್ ಮಾಡಲಿಕ್ಕೆ ಮಾರ್ಸಿಂದ ಈ ಐಬ್ರೋ ಪೆನ್ಸಿಲ್ ತಗೊಂಡಿದ್ದೇನೆ ಮತ್ತು ಸ್ಪೂಲಿಂದ ಕೋಮ್ ಮಾಡ್ತೇನೆ. ನೆಕ್ಸ್ಟ್ I ಶ್ಯಾಡೋಗೆ ಶುಗರಿಂದ ಈ ಪ್ಯಾಲೆಟ್, ಅಂದರೆ ಕಾಂಟೋ ಡೆಫೋಸ್ ಪ್ಯಾಲೆಟ್ನ ಚೂಸ್ ಮಾಡ್ಕೊಂಡಿದ್ದೇನೆ. ಇದರಲ್ಲಿ ಏನು ಕಾಂಟೋ ಶೇಡ್ ಉಂಟು ಅದನ್ನು ನಾನು ಫಸ್ಟ್ ಅಪ್ಲೈ ಮಾಡ್ತೇನೆ ಐ ಅಂದರೆ ಕ್ರೀಸಲ್ಲಿ, ಆಯಿತಾ, ಕ್ರೀಸ್ ಲೈನಲ್ಲಿ. ನೆಕ್ಸ್ಟು ಈ ಲೈಟ್ ಒಂಥರ ಸ್ಯಾಲ್ಮನ್ ಪಿಂಕ್ ಕಲರ್ ಉಂಟಲ್ಲ, ಇದನ್ನು ನಾನು ಆ ಕಲರ್ ಮೇಲೇ ಬ್ಲೆಂಡ್ ಮಾಡ್ತಾ ಇದ್ದೇನೆ ಕ್ರೀಸಲ್ಲೇ, ಬ್ರೌನ್ ಮೇಲೇ. ನೆಕ್ಸ್ಟ್ ಇಲ್ಲಿ ಪಿಂಕ್ ಒಂಥರ ಶಿಮರಿ ಶೇಡ್ ಉಂಟಲ್ಲ, ಅದನ್ನು ನಾನು ಸೆಂಟರ್ ಐಲಿಡ್ಗೆ ಅಪ್ಲೈ ಮಾಡ್ತೇನೆ. ಫಸ್ಟಲ್ಲಿ ಸ್ಟಾರ್ಟಿಂಗಲ್ಲಿ ಖಾಲಿ ಬಿಡ್ತದೆ, ಅಲ್ಲಿ ಇನ್ನೊಂದು ಶೇಡ್ ನಾವು ಅಪ್ಲೈ ಮಾಡುವ, ಸೊ ಒಂದು ಆಂಬ್ರೆ ಎಫೆಕ್ಟ್ ಬರ್ತದೆ. ಇಲ್ಲಿ ನೋಡಿ, ಒಂಥರ ಶ್ಯಾಂಪೇನ್ ಕಲರ್ ಏನಿತ್ತು ಆ ಕಲರ್. ಯಾವುದೇ ಇಲ್ಲಿ ನಿಮ್ಮ ಇಷ್ಟ, ನಿಮ್ಮ ಔಟ್ಫಿಟ್ ಯಾವ ಕಲರ್ ಉಂಟು ಅದ್ರ ಮೇಲೆ ನೀವು ಚೂಸ್ ಮಾಡ್ಕೋಬೋದು. ಹೀಗೆ ಲೈಟರ್ ಶೇಡ್ ನೀವು ಇನ್ನರ್ ಕಾರ್ನರಲ್ಲಿ ಅಪ್ಲೈ ಮಾಡೋದ್ರಿಂದ ಕಣ್ಣು ಸ್ವಲ್ಪ ಓಪನ್ ಅಪ್ ಆದಾಗೆ ಕಾಣಿಸ್ತದೆ. ನೆಕ್ಸ್ಟ್ ಇಲ್ಲಿ ಒಂದು ಕಾಜಲ್, ಇದು ಆಪ್ಷನಲ್ಲಿ ನೀವು ಅಪ್ಲೈ ಮಾಡ್ತೀರಾದರೆ ಮಾಡ್ಬೋದು. ನಾನು ನೋಡಿ ಒಂದು ಲೈಟಾಗಿ ವಿಂಗ್ ಎಳೆದಿದ್ದೇನೆ. ಮತ್ತು ಇದನ್ನು ಉಗುರು ಹೆಲ್ಪಿಂದ ಹೀಗೆ ನೋಡಿ ಎಳೆದ್ರೆ ಅದು ಶಾರ್ಪ್ ವಿಂಗಾಗಿ ಕಾಣಿಸ್ತದೆ. ಮತ್ತು ಲೈನರ್ ಏನು ನಾನು ಅಪ್ಲೈ ಮಾಡಲಿಲ್ಲ, ಜಸ್ಟ್ ಕಾಜಲ್ ಅಪ್ಲೈ ಮಾಡ್ತಿದ್ದೇನೆ ಲೋವರ್ ಲ್ಯಾಶ್ ಲೈನಲ್ಲಿ. ನೆಕ್ಸ್ಟು ಸೇಮ್ ಬ್ರೌನ್ ಶೇಡ್ ಇತ್ತಲ್ಲ ಕಾಂಟೋರ್ ಶೇಡ್, ಅದನ್ನು ನಾನಿಲ್ಲಿ ಆ ಬ್ಲ್ಯಾಕ್ ಏನು ಕಾಜಲ್ ಉಂಟು ಅದರ ಕೆಳಗೆ ಜಸ್ಟ್ ಅಪ್ಲೈ ಮಾಡಿ ಒಂದು ಬ್ರಷ್ನ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಬ್ಲೆಂಡ್ ಮಾಡಲಿಕ್ಕೇನೂ ಇಲ್ಲ. ನೆಕ್ಸ್ಟ್ ಒಂದು ಒಳ್ಳೆ ಮಸ್ಕಾರ ಅಪ್ಲೈ ಮಾಡಬೇಕು. ಇಲ್ಲಿ ಸ್ವಿಸ್ ಬ್ಯೂಟಿ ಮಸ್ಕಾರ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದು ಲ್ಯಾಶಸ್ನ ತುಂಬ ಒಳ್ಳೆ ಕೋಟ್ ಮಾಡ್ತದೆ, ಬಿಡಿಸಿ ಇಡೋ ಥರ ಮಾಡ್ತದೆ, ಒಳ್ಳೆ ಒಂದು ವಾಲ್ಯೂಮ್ ಕೊಡ್ತದೆ. ಈಗ ಇಲ್ಲಿ ಹೈಲೈಟಿಂಗ್ ಶೇಡು, ಯಾವ್ದಾರು ಹೈಲೈಟರ್ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಗೋಲ್ಡ್ ಮತ್ತು ವೈಟ್ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಕಾಣಿಸ್ತದೆ. ಮೀಡಿಯಮ್ ಸ್ಕಿನ್ ಟೋನ್ಗೆ ಗೋಲ್ಡ್ ಯಾವಾಗಲೂ ತುಂಬ ಚೆನ್ನಾಗಿ ಕಾಣಿಸ್ತದೆ. ಆರ್ ಪಿಂಕ್, ಲೈಟ್ ಪಿಂಕ್ ಇದ್ದರೆ ಯೂಸ್ ಮಾಡ್ಬೋದು ಮಿಕ್ಸ್ ಮಾಡಿ.
ಯೂಶ್ವಲ್ ಹೈ ಪಾಯಿಂಟ್ಸ್ಗೆಲ್ಲ ನಾನು ಹೈಲೈಟರ್ ಅಪ್ಲೈ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಈ ಲಿಪ್ ಕಾಂಬೋ the best. ಇದು ಮಾರ್ಸ್ ಲಿಪ್ ಲೈನರ್ ಸ್ಕ್ಯಾಂಡಲಿಷಿಯಸ್ ಬ್ರೌನ್ ಅಂತ ಶೇಡ್ ಇದ್ರದ್ದು. ಬಟ್ ಇದು ಶ್ ಬ್ರೌನ್ಗಿಂತ ಸ್ವಲ್ಪ ಮಾ ಕಲರ್ ಉಂಟು ಅಂತ ಹೇಳ್ಬೋದು. ಒಂಥರ ವೈನ್ ಕಲರ್, ಲೈಟಾಗಿ ಸ್ವಲ್ಪ ವೈನ್ ಕಲರ್ ಉಂಟು ಹೇಳ್ಬೋದು. ಇದರಿಂದ ಲಿಪ್ ಔಟ್ಲೈನ್ ಮಾಡ್ಕೊಳ್ತಿದ್ದೇನೆ. ಮತ್ತು ಅದನ್ನು ಹೀಗೆ ಮರ್ಜ್ ಮಾಡಿ, ಲಿಪ್ಸ್ ಮರ್ಜ್ ಮಾಡಿ ಬ್ಲೆಂಡ್ ಮಾಡಬೇಕು. ಅಲ್ಲೇ ಒಂಥರ ಆಮ್ರೆ ಇಫೆಕ್ಟ್ ಕಾಣ್ತದೆ. ಇದಕ್ಕೆ ನಾನು ಮತ್ತೆ ಮಾರ್ಸಿಂದನೇ ಈ ಲಿಪ್ ಗ್ಲಾಸ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಇದು ಟೂಟಿ ಫ್ರೂಟಿ ಅಂತ ಶೇಡಲ್ಲಿ. ಗ್ಲ್ಯಾಮ್ಗೆ ಯಾವಾಗಲೂ ಗ್ಲಾಸಿ ಲಿಪ್ಸ್ ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದು ನನ್ನ ಫೈನಲ್ ಲುಕ್. ನಿಮಗೆ ಹೇಗೆ ಇಷ್ಟ ಆಯಿತು ಈ ಲುಕ್ ನೀವು ಕಾಮೆಂಟ್ ಮಾಡಿ ಹೇಳ್ಬೋದು. ವಿಡಿಯೋನ ಲೈಕ್ ಮಾಡಿದರೂ ನನಗೆ ಗೊತ್ತಾಗ್ತದೆ. ಮತ್ತು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇನ್ನೂ ನ್ಯಾಚುರಲ್ ಲೈಟಿಂಗ್ಸಲ್ಲಿ ಇದು ಹೇಗೆ ಕಾಣ್ತದೆ ಅಂತ ಗೊತ್ತಾಗ್ತದೆ. ಇಲ್ಲಿ ಹೇಗೆ ಕಾಣಿಸ್ತದೆ ಅದೇ ಥರ ಬ್ಯೂಟಿಫುಲ್ಲಾಗಿ ನಿಮಗೆ ನ್ಯಾಚುರಲ್ ಲೈಟಲ್ಲೂ ಕಾಣಿಸ್ತದೆ. ಬಟ್ ಏನಂದರೆ ನಿಮ್ಮ ಟೆಕ್ಸ್ಚರ್ಸ್ ಇರ್ಬೋದು, ಏನಾದ್ರು ಬಂಪ್ಸ್ ಇದ್ದರೆ, ಲೈನ್ಸ್ ಇದ್ದರೆ, ನಿಮ್ಮ ಪೋರ್ಸ್ ಎಲ್ಲನೂ ವಿಸಿಬಲ್ ಇದ್ದೇ ಇರ್ತದೆ. ಮೇಕಪ್ ಅಂದರೆ ಮ್ಯಾಜಿಕ್ ಅಲ್ಲ, it's it just enhances your natural beauty. ನೋಡಿ, ನನ್ನ ಪೋರ್ಸ್ ಮತ್ತು ಫೈನ್ ಲೈನ್ಸ್ ಎಲ್ಲನೂ ಕ್ಲೀನಾಗಿ ಕಾಣಿಸ್ತಾ ಉಂಟು. This is natural makeup. I hope you liked it. ಇಷ್ಟ ಆದರೆ ಲೈಕ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ thanks for watching. Bye.